ಫಸ್ಟ್ ಯಾರು ಬರ್ತೀರಾ? ಒನ್. ನಾವು ಮಲ್ನಾಡ್ ಇಂಟರ್ನ್ಯಾಷನಲ್ ಕ್ಯಾಂಪಸ್ ಸ್ಕೂಲಿಂದ ಇವತ್ತು ವಿ ವಿ ಸಿ ಚಾನೆಲ್ ಅವರು ಆರ್ಗನೈಸ್ ಮಾಡಿರುವ ಕ್ಯಾಂಪಸ್ ಕ್ಯಾಂಪಸ್ ಎಂಬ ಒಂದು ಈವೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀವಿ. So all so all you are ready?
ನಾನು ಭರತ್.
ನಾನು ದಿಶಾ. ನಾವಿಬ್ರು ಟೆಂತ್ ಸ್ಟ್ಯಾಂಡರ್ಡ್ ಇಂದ ಬಂದಿದ್ದೀವಿ.
ಸೊ ಇವತ್ತು ನಾವು ಫಸ್ಟ್ಲಿ ಎಲ್ಲ ನಾಲ್ಕು ರೌಂಡ್ಸ್ ಮಾಡ್ತಿದೀವಿ, ಎಲ್ಲ ಕಾಂಪಿಟಿಷನ್ಸು. ಇಲ್ಲಿ ನಾಲ್ಕು ರೌಂಡ್ ಇರುತ್ತೆ. ಫಸ್ಟ್ ರೌಂಡಲ್ಲಿ ಸಿಂಗಿಂಗ್ ವಿತ್ ಡ್ಯಾನ್ಸ್, ಆಮೇಲೆ ಕ್ವಿಸ್, ಆಮೇಲೆ ಜನರಲ್ ನಾಲೆಜ್ ಕ್ವಶನ್ಸ್, ಆಮೇಲೆ ಮೋನೋ ಆಕ್ಟಿಂಗ್.
ಸೊ ಈಗಿನ ಫಸ್ಟ್ ರೌಂಡ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ರೌಂಡ್ ಬಂದ್ಬಿಟ್ಟು ಸಿಂಗಿಂಗ್ ವಿತ್ ಡ್ಯಾನ್ಸ್. ಅದಕ್ಕೆ ನಾನು ಇಲ್ಲಿರೋ ಫೋರ್ ಗರ್ಲ್ಸ್ನ ಕರಿತೀನಿ. ಪ್ಲೀಸ್ ಸೆಂಟರ್ ಆಫ್ ಸ್ಟೇಜ್ ಬಂದ್ಬಿಟ್ಟು ನೀವು ಪ್ರೆಸೆಂಟ್ ಮಾಡ್ಬೋದು. ಬೇಗ ಬೇಗ ಬರ್ಬೇಕು, ಬೇಗ. ಸಂಚಿತಾ, ಲೋಚನಾ, ಚಿರಸ್ಯ, ಲಾಲಿತ್ಯ.
ನಾನು ಸಂಚಿತಾ, ನಾನು ಎಂಟನೇ ತರಗತಿ. ನಾನು ಚಿರಸ್ಯ, ನಾನು ಎಂಟನೇ ತರಗತಿ. ನಾನು ಲೋಚನ, ನಾನು ಎಂಟನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಲಾಲಿತ್ಯ, ನಾನು ಎಂಟನೇ ತರಗತಿಯಲ್ಲಿ ಓದುತ್ತೀನಿ.
ಈಗ ಯಾವ ಸಾಂಗ್ ಹಾಡಕ್ ಹೊರಟಿದ್ದೀರಾ?
ಕ್ಲಾಪ್ ಮಾಡಿ ಎಲ್ಲ ಜೋರಾಗಿ. Three two one start. ಎಲ್ಲ ಕ್ಲಾಪ್ ಮಾಡ್ರು, ಎಂಕರೇಜ್ ಮಾಡ್ರು. Thank you. Yashwant, Yashwant ಅಲ್ಲಿ.
Yashwant,
ವಿಶಾಲ್ ರಾಜ್, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಆರ್ಯ ಸಮರ್ಥರು.
ಆರ್ ಎಸ್ ಬಾ. ನೆಕ್ಸ್ಟ್ ನೀನು, ನಿನ್ ಹೆಸರೇನು? ಲಕ್ಷ್ಮಿತ್. ಈಗ ಗೊತ್ತಲ್ವಾ ರೂಲ್ಸ್ ನಿಮ್ಗೆಲ್ಲ? ಸಾಂಗ್ ಆಡ್ತಾ ಡಾನ್ಸ್ ಮಾಡ್ಬೇಕು, ಆಯ್ತಾ? ಯಾವ ಸಾಂಗ್ ಆಡಕ್ ರೆಡಿ ಇದ್ದೀರಾ? ಯಾವ ಸಾಂಗ್ ಆಡ್ತೀರಾ? Cheers ಮಾಡ್ರು, ಎಂಕರೇಜ್ ಮಾಡ್ರು, clap clap.
ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು, ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
Thank you.
ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು, ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು, ಬಿಡುವುದನ್ನು ಬಿಟ್ಟು, ಕೈಲಾಸ ಓಡಿ ಹೋದನು. ನಮ್ಮ ಶಿವ ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಕ್ಲಾಪ್ ಮಾಡ್ರು. Thank you.
ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು, ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು, ಬಿಡುವುದನ್ನು ಬಿಟ್ಟು.
Thank you.
ನಾನು ನಿನ್ನ ದೋಸ್ತು ನಂದು ಆಯಿ ಆಯಿ.
Clap ಮಾಡಬೇಕು. Thank you. ಹಾ, ಎಲ್ಲ ಪ್ರಮೋದ್ ಮ್ಯಾಮ್ ಫೋನ್ ಮಾಡ್ತಿದ್ದಾರೆ.
ಅಭಿ.
ಶೇಕ್ ಮಾಡಿ.
ಅಭಿ, ಅಭಿ.
ಈ ರೌಂಡ್ ನೇಮ್ ಕಾಮಿಡಿ ನೇಮ್.
ಯಾರು ಒಬ್ರು ಜೋಕ್ ಹೇಳ್ಬೇಕು.
ಅಂದ್ರೆ ಒಬ್ಬೊಬ್ರೆ ಬಂದು ಮುಂದೆ ಬಂದು ಹೇಳ್ಬೇಕು ಜೋಕ್ನ, ಆಯ್ತಾ? ಅವ್ರ ನೇಮ್ ನ ಇಂಟ್ರೊಡ್ಯೂಸ್ ಮಾಡಿ. ಗ್ರೂಪ್ ಇಲ್ಲ, ಒಬ್ಬೊಬ್ರೆ ಸಿಂಗಲ್ ಆಗಿ ಹೇಳ್ಬೇಕು.
ಗ್ರೂಪ್ ಆಗಿಲ್ಲ, ಸಿಂಗಲ್ ಆಗಿ.
My name is Vishal Jat.
ಯಾವ ಗ್ರೇಡ್ ಇಂದ?
Grade six, eight, seven.
Clap ಮಾಡ್ಬೇಕೆಲ್ಲ ಜೋರಾಗಿ, ಚಿಯರ್ ಮಾಡಿ.
ಬೆಳಗ್ಗೆ ಕುಡ್ದಿದ್ದೀವಿ ಮಿಲ್ಕ್ ಶೇಕ್, ಈಗ ಕಾಮಿಡಿ ಮಾಡಕ್ ಬರ್ತಾವ್ರೆ ಅಭಿಷೇಕ್.
ಅಭಿಷೇಕ್ ಬಾ. ಜಾಟ ಹೇಳ್ದೆ ಅಲ್ವಾ ಅಭಿಷೇಕ್ ಬರ್ತೀರ ಅಂತ.
ಅಭಿಷೇಕ್.
ಎಕ್ಸ್ ಬಾರ್ ಯಾವ ಕಾಮಿಡಿ ಮಾಡ್ತಿದ್ಯಾ ಈಗ? ಯಾವ್ದಾರ ಕಾಮಿಡಿ ಮಾಡ ಆಯ್ತು.
ಗೊತ್ತಿಲ್ಲ ಯಾವ್ದು ಮಾಡ್ತೀನಿ.
ಆಯ್ತು ಹೇಳು, ಆಯ್ತು ಹೇಳ್ಬೇಡ ಬೇಡ, ಮಾಡು. ಟೈಮ್ ಇಲ್ಲಪ್ಪ, ಬೇಗ ಕಾಮಿಡಿ ಹೇಳ್ಬೇಕಪ್ಪ ಈಗ.
ಗೊತ್ತಿದ್ರೆ ಹೇಳ್ತಿದ್ದೆ, ಗೊತ್ತಿಲ್ಲ.
ಗೊತ್ತಿಲ್ವಾ? ಕ್ಲಾಪ್ ಮಾಡು. ಯಾವ ಸ್ಟ್ಯಾಂಡರ್ಡ್ ಇಂದ?
Grade eight.
ಏನ್ ಕಾಮಿಡಿ ಮಾಡ್ತಿದ್ಯಾ?
ಗೊತ್ತೇ ಇಲ್ಲ ಏನು.
ಯಾವ್ದಾರ ಒಂದಾರ ಕಾಮಿಡಿ ಮಾಡು.
ನಾಳೆ ಹೇಳ್ತೀನಿ.
ನಾಳೆ. From which standard?
Eight standard.
ಯಾವ ಕಾಮಿಡಿ ಮಾಡ್ತೀಯಾ ನೀನು? ಗೊತ್ತಿಲ್ಲ ಅಂತ ಹೇಳ್ಬಾರ್ದಪ್ಪ ಈಗ. ಏನೋ ಒಂದಾರ ಹೇಳು. ಏ ಚಾಟ್ ಬಾರೋ, ಯಾವ್ದೋ ಕಾಮಿಡಿ ಹೇಳ್ಕೊಡೋ. ಕ್ವೆಶನ್ ಅಲ್ಲಿ ನಿಮ್ಗೆ ಗೊತ್ತಿರೋ ಕ್ವೆಶನ್ಸ್ ಕೇಳೋದು ಬೇಸಿಕಲಿ. ಈಗ ನಾನು ರ್ಯಾಂಡಮ್ ಆಗಿ ಹೋಗಿ ಯಾರ ಹತ್ರ ಕ್ವೆಶನ್ಸ್ ಕೇಳ್ಬೋದು. ನೇಮ್ ಎಲ್ಲ ಕರೆಯಲ್ಲ ಈಗ, ಆಯ್ತಾ? ಓಕೆ, ಸ್ಟಾರ್ಟ್ ಮಾಡೋಣ ಈಗ. ಆ, ಭರತ್ ಫಸ್ಟ್ ಕ್ವೆಶನ್ ಕೇಳ್ತಾನೆ ಈಗ. ಯಾರು
ಯಾರಿಗ್ ಬೇಕಾದ್ರೂ ಬಂದು ನಾನು ಕ್ವಶನ್ ಕೇಳ್ಬೋದು, ಗೊತ್ತಾಯ್ತಾ?
ಯಾರಿಗೆ ಆನ್ಸರ್ ಮಾಡ್ತಾರೆ ಅವ್ರಿಗೆ ಒಂದು ಪ್ರೈಸ್ ಇರುತ್ತೆ, ಗಾರ್ಲ್ಯಾಂಡ್, ಆಯ್ತಾ? ಫನ್ ಇರುತ್ತೆ. ಎಂಕರೇಜ್ ಮಾಡಿ, ಕ್ಲಾಪ್ ಮಾಡ್ರು, ಕಿರ್ಚ್ಬೇಕು ಎಲ್ಲ ಜೋರಾಗಿ.
My name is Aryan.
ನಮ್ಮ ಸ್ಕೂಲಲ್ಲಿ ಎಷ್ಟು ಬಸ್ಸಸ್ ಇದೆ?
Four.
ನನ್ನ ಹೆಸರು ಲಕ್ಷ್ಮಿ.
ನಮ್ಮ ಸ್ಕೂಲ್ ನಮ್ಮ ಸ್ಕೂಲ್ ಬಸ್ಸು ಯಾವ ಕಲರು?
ಎಲ್ಲೋ.
ಎಲ್ಲೋ ಅಲ್ಲ, ಎಲ್ಲೋ ಅಲ್ಲ, ಯಾವ ಕಲರು? ಬಸ್ ಇಲ್ಲದೆ ಯಾವ ಕಲರು?
ಪರ್ಪಲ್ ಮತ್ತೆ ಎಲ್ಲೋ.
ಬಸ್ಸು ಯಾವ ಕಲರ್ ಇರೋದು ನಮ್ಮ ಸ್ಕೂಲ್ ಬಸ್ಸು?
ನಮ್ಮ ಸ್ಕೂಲ್ ಹಳದಿ ಕಲರಲ್ಲಿ.
ಸ್ಕೂಲ್ ಬಸ್ ಯಾವ ಕಲರ್ ಇದೆ? ಎಲ್ಲೋ ಅಲ್ಲ, ಇಲ್ಲೇ ಇದೆ ಬಸ್ಸು. ಎಲ್ಲೋ ಅಲ್ಲ, ಎಲ್ಲೋ ಎಲ್ಲ ಬಸ್ಸು ಬಸ್ ಇಲ್ಲೇ ಇದೆ. ಯಾವ ಕಲರ್ ಇದೆ ಬಸ್ಸು?
ನಮ್ಯ. ಮತ್ತೆ ಹೇಳು. ಹಾ? ಮತ್ತೆ ಮತ್ತೆ ಹೇಳು. ನಮ್ಯ. ನಮ್ಯ. ನಮ್ಯ ಲೆಟರ್ ವರ್ಡ್ ಅಲ್ಲಿ ಎಷ್ಟು ಲೆಟರ್ ಇದೆ? ಫೈವ್. ಸರಿನಾ? ಫೈವ್ ಲೆಟರ್ಸ್ ಇದೆಯಾ? ಸರಿ, ಕ್ಲಾಪ್ ಮಾಡ್ಬೇಕೀಗ ಎಲ್ಲ. ಟೆಂತ್. ಈಗ ನಮ್ಮ ಹಾಸನ್ ಪಿನ್ ಕೋಡ್ ಅಲ್ಲಿ ಎಷ್ಟು ನಂಬರ್ ಇದೆ? ಇಲ್ಲೇ ಕ್ಲೂ ಇದೆ ನಿಮ್ಗೆ. ಬೇಗ ಬೇಗ ಹೇಳ್ಬೇಕಪ್ಪ. ಬೇಗ ಹೇಳ್ಬೇಕು. ಸಿಕ್ಸ್ ಇದೆಯಾ? ಕ್ಲಾಪ್ ಮಾಡ.
ಕ್ಲಾಸ್ ರೂಮ್ಸ್ ಇದೆ.
ಯಾರಿಗೆ ಆನ್ಸರ್ ಗೊತ್ತು ಹ್ಯಾಂಡ್ ರೇಸ್ ಮಾಡ್ಬೇಕು. ಗೊತ್ತಿಲ್ಲ ಅಂದ್ರೆ ಅವ್ರಿಗೆ.
ಕ್ಲಾಸ್ ರೂಮ್ಸ್, ಕ್ಲಾಸ್ ರೂಮ್ ಇತ್ತಲ್ಲ, ಕ್ಲಾಸ್ ರೂಮ್ಸ್ ಎಷ್ಟು ಕ್ಲಾಸ್ ರೂಮ್ ಇದೆ?
ಪಕ್ಕನಾ? ಪಕ್ಕನ ಗಣೇಶ್? ಇಪ್ಪತ್ ಹದಿನೆಂಟು. ಚೇಂಜ್ ಮಾಡ್ತಾನೆ ಇದ್ದಾನೆ. ಯಾರಿಗೆ ಗೊತ್ತು ಪ್ರಾಪರ್ ಆನ್ಸರ್?
ಯಾರಿಗೊತ್ತು proper answer?
Trisha. ಪಕ್ಕ. ಹಾ, ಕ್ಲಾಪ್ ಮಾಡಪ್ಪ. ನಮ್ಮ ಸ್ಕೂಲ್ ಕ್ಯಾಬಿನೆಟ್ ಮೆಂಬರ್ಸ್ಗೆ ಈಗ ಒನ್ ಆಫ್ the cabinet ಮೆಂಬರ್ಸ್ಗೆ
Sports leader,
sports leader,
sports leader ಮುಂದೆ ಬನ್ನಿ.
ಸ್ಪೋರ್ಟ್ಸ್ ಲೀಡರ್
ಸ್ಪೋರ್ಟ್ಸ್ ಲೀಡರ್,
ಈಗ ಯಾರಪ್ಪ ಸ್ಪೋರ್ಟ್ಸ್ ಲೀಡರ್ ಬೇಗ ಬರ್ಬೇಕು.
ಸ್ಪೋರ್ಟ್ಸ್ ಲೀಡರ್ ಬೇಗ ಮುಂದೆ ಬಾ. ನಮ್ಮ ಸ್ಕೂಲಲ್ಲಿ ಎಷ್ಟು ವಾಲಿಬಾಲ್ ಇದೆ?
ಫೋರ್ ಹೇಳ್ಬೇಕೀಗ. ಏ ಸರಿನಾ? ಫೋರ್ ವಾಲಿಬಾಲ್ಸ್ ಇದೆಯಾ? ಸೀನಿಯರ್ ಸ್ಪೋರ್ಟ್ಸ್ ಕ್ಯಾಪ್ಟನ್ ಬಂದು ಹೇಳ್ಬೇಕೀಗ. ಕ್ಯಾಪ್ಟನ್ ಗ್ರೇಟ್ ಟೆನ್. ಎಷ್ಟು ಟ್ರೀಸ್ ಇದೆ? ಜನರಲ್ ನಾಲೆಜ್ ಕ್ವೆಶನ್ಸ್ ಕೇಳ್ಬಿಡೋಣ, ಆಯ್ತಾ? Fourth round general knowledge questions. ಇದನ್ನು ರ್ಯಾಂಡಮ್ ಆಗಿ ಬಂದು ನಾವು ಕೇಳೋದು ಎಲ್ಲಾರ್ಗು. ಯಾರು ಸರಿಯಾಗಿ ಉತ್ತರ ಕೊಡ್ತಾರೆ ನೋಡೋಣ, ಆಯ್ತಾ? ಈಗ ಫಸ್ಟ್ ಯಾರ್ ಕ್ವೆಶನ್ ಕೇಳ್ತೀನಿ ಗೊತ್ತು ನಮ್ ನಿಮ್ಗೆಲ್ಲ. Grade ten Poorvik genius of our school, school topper. ಅವ್ರಿಗೆ ಫಸ್ಟ್ ಜನರಲ್ ನಾಲೆಜ್ ಕ್ವೆಶನ್ ಕೇಳ್ಬಿಡೋಣ. ಹಾ, ಫಸ್ಟ್ ಕ್ವೆಶನ್ ಬಂದ್ಬಿಟ್ಟು, ನಮ್ಮ ಕರ್ನಾಟಕಕ್ಕೆ ಕರ್ನಾಟಕ ಅಂತ ಹೆಸರು ಬಂದಿತ್ತು ಯಾವಾಗ?
ಫಸ್ಟು ಮರಾಠ ಅಥವಾ ಮೈಸೂರು ಕಿಂಗ್ಡಮ್, ಮೈಸೂರು ಪ್ರೆಸಿಡೆನ್ಸಿ ಅಂತ ಇತ್ತು. ಆ ಮೈಸೂರು ಪ್ರೆಸಿಡೆನ್ಸಿ ಹೋಗಾದ್ಮೇಲೆ ನಯ ನಾವು ಕರ್ನಾಟಕ ರಾಜ್ಯೋತ್ಸವ ಕರ್ನಾಟಕ ರಾಜ್ಯೋತ್ಸವ ಪ್ರಜ ಏನು ನಾವು ಸೆಲೆಬ್ರೇಟ್ ಮಾಡ್ತೀವಿ. ಆ ಮೈಸೂರು ಪ್ರೆಸಿಡೆನ್ಸಿ ಹೋಗ್ಬಿಟ್ಟು ಆಗ ಕರ್ನಾಟಕ ನಿಯಮ ಅಂತ ಬಂದಿದ್ದಕ್ಕೆ ಅದು ನೈನ್ಟೀನ್ ಫಸ್ಟ್ ನವೆಂಬರಲ್ಲಿ ಬಂದಿತ್ತು. ಸಾರಿ, ಫಸ್ಟ್ ನವೆಂಬರಲ್ಲಿ.
ಆಪ್ಷನ್ಸ್ ಬೇಕಾ? Nineteen fifty three, nineteen thirty nine, nineteen seventy three.
Nineteen seventy three.
ಸರಿನಾ?
ಕ್ಲಾಪ್ ಮಾಡಿ
ಒಂದು ದೊಡ್ಡ ಕ್ಲಾಪ್ ಮಾಡಿ ಪೂರ್ವಿಕಿಗೆ.
ಎಲ್ಲ ಕ್ಲಾಪ್ ಮಾಡಿ ಪೂರ್ವಿಕಿಗೆ.
ಆ, ತುಂಬಾ ಸ್ಪಿರಿಟ್ ಇದೆ. ಈಗ next round three three two one one more try, last try.
One more try, last try.
Three two one start. ಇನ್ನೊಂದು one more time. Last time cheer ಮಾಡ್ಬೇಕೆಲ್ಲ.
Clap ಮಾಡಿ ಜೋರಾಗೆಲ್ಲ.
ಏ, ಎಲ್ಲರಿಗೂ ಎನರ್ಜಿ ಡೌನ್ ಆಯ್ತು ಅನ್ಸುತ್ತೆ ಈಗ. ಟೀಚರ್.
ಸರ್ ಸಿ ವಿ ರಾಮನ್ಗೆ ನೋಬೆಲ್ ಪ್ರೈಸ್ ಏನಕ್ಕೆ ಸಿಕ್ಕಿದ್ದು?
ರೀಸನ್ ಹೇಳ್ಬೇಕು. ಆಪ್ಷನ್ಸ್ ಬೇಕಾ? ಆಪ್ಷನ್ಸ್ ಬೇಕಾ?
ಒಂದು ರಾಮನ್ ಎಫೆಕ್ಟ್ಗೆ, ಇನ್ನೊಂದು
ಸ್ಕ್ಯಾಟರಿಂಗ್ ಆಫ್ ಲೈಟ್, ಇನ್ನೊಂದು ಮೆಕ್ಯಾನಿಸಮ್ ಕಲಿಯೋದಕ್ಕೆ.
ಲೈಟ್ಗೆ,
ಯಾವ್ದು ಮೂರಲ್ಲಿ ಬೇಗ?
ಯಾದಕ್ಕೆ ಯಾದಕ್ಕೆ ರಾಮನ್ ಎಫೆಕ್ಟ್.
ಮತ್ತೆ ರಿಪೀಟ್ ಮಾಡ್ಬೇಕಾ? Raman effect, scattering of light, mechanism, ಈ ಮೂರಲ್ಲಿ ಯಾವ್ದಕ್ಕೆ? ಕ್ಲಾಪ್ ಮಾಡ್ಬೇಕಿಲ್ಲ ಜೋರಾಗಿ.
ಕ್ಲಾಪ್ ಮಾಡಿ.
Thank you. ಈಗ ಅವ್ರಿಗೆ ಗಾರ್ಲೆಂಡ್ ಸಿಕ್ತು. ಕೀರ್ತನೆಗೆ ಅವ್ರು ಗಾರ್ಲೆಂಡ್ ಮಾಡ್ತಿದ್ದಾರೆ. ಹಾ, ಇನ್ನೊಂದು ಟ್ರೈ. ಅಯ್ಯೋ, ಲಾಸ್ಟ್ ಟ್ರೈ. ಎಲ್ಲ ಚಿಯರ್ ಮಾಡ್ಬೇಕು. ಈಗ ಲಾಸ್ಟ್ ಕ್ವೆಶನ್. ನಿಮ್ಮ ಹೆಸರೇನು?
Karthik.
From which grade?
Seventh standard.
ಹಾ, ಈಗ ಥರ್ಡ್ ಕ್ವೆಶನ್ ಬಂದ್ಬಿಟ್ಟು ನಿಮಗೆ, who is our prime minister?
Narendra Modi.
ಸರಿನಾ? ಸರಿ ಅಲ್ವಂತೆ, ತ್ರಿಷಾ ಹೇಳ್ತಾರಂತೆ. Prime minister, prime minister. Thank you.
Who is the Chief Minister of Karnataka?
Siddaramaiah.
Correct answer. Clap ಮಾಡಿ ಎಲ್ಲ ಅವ್ರಿಗೆ.
ಸರ್ಕಲ್ನ ಚಿಕ್ಕದಾಗಿ ಮಾಡ್ಬೇಕು. Three two one start.
Clap ಮಾಡಲ್ಲ.
Mono acting. Mono acting ಅಂದ್ರೆ ಗೊತ್ತಲ್ವಾ ನಿಮ್ಗೆಲ್ಲ? ಸಿಂಗಲ್ ಆಗಿ ಅವರೇ ಬಂದು ಆಕ್ಟಿಂಗ್ ಮಾಡ್ಬೇಕು. ಅವ್ರು ಡಬಲ್ ಆಕ್ಟಿಂಗ್ ಆರ ತಗೋಬಹುದು, ಸಿಂಗಲ್ ಆಗಿ ಆರ ಮಾಡ್ಬೋದು, ಅದು ನಿಮ್ ಚಾಯ್ಸ್. ಬಟ್ ರ್ಯಾಂಡಮ್ ಆಗಾರ ಬರ್ಬೋದು, ಇಲ್ಲ ನಾವೇ ನೇಮ್ ಕರಿತೀವಿ, ಯಾರು ಬರ್ಲಿಲ್ಲ.
ನೀವ್ಯಾರೋ ಬರ್ಬೋದು, ಇಲ್ಲ ನಾವೇ ಅದು ಯಾರನ್ನಾರು ಒಬ್ರು ಪಿಕ್ ಮಾಡ್ತೀವಿ.
ಬಟ್ ಇಲ್ಲೊಂದು ಟ್ವಿಸ್ಟ್ ಇದೆ, ಆಯ್ತಾ? ಟ್ವಿಸ್ಟ್ ಏನು ಅಂದ್ರೆ, ಯಾರ್ ಚೆನ್ನಾಗಿ ಮೋನೋ ಆಕ್ಟ್ ಮಾಡಲ್ಲ ಅವ್ರಿಗೆ ಪ್ರೈಸ್, ಆಯ್ತಾ? ಯಾರ್ ಚೆನ್ನಾಗ್ ಮಾಡ್ತಾರ ಅವ್ರಿಗೆಲ್ಲ ಪ್ರೈಸ್ ಇರಲ್ಲ.
ಯಾರು ಚೆನ್ನಾಗಿ ಮಾಡಲ್ಲ
ಈಗ ಯಾರ್ ಚೆನ್ನಾಗ್ ಮಾಡಲ್ಲ ಅವ್ರಿಗೆ ಪ್ರೈಸ್ ಈಗ, ಆಯ್ತಾ? ಈಗ ಯಾರು ರ್ಯಾಂಡಮ್ ಆಗಿ ಬರ್ತೀರಾ ಬೇಗ ಬರ್ಬೇಕು, ಇಲ್ಲ ನಾವೇ ನೇಮ್ಸ್ ಕರಿತೀವಿ.
ಬೇಗ ಯಾರು ಒಬ್ರು ವಾಲಂಟಿಯರ್ ಆಗಿ
ಏನು? Keerthana, from which grade? Eighth standard. ಈಗ ಯಾವ ಆಕ್ಟಿಂಗ್ ಮಾಡ್ತಿದ್ದೀರಾ? ಪುನೀತ್ ರಾಜ್ಕುಮಾರ್. ಆಕ್ಟ್ ಮಾಡ್ತೀರಾ? ಸ್ಟಾರ್ಟ್ ಮಾಡಿ. ಪುನೀತ್ ರಾಜ್ಕುಮಾರ್ ಅವ್ರ ತರ ಆಕ್ಟಿಂಗ್ ಮಾಡ್ತಾಳಂತೆ ಮೋನೋ ಆಕ್ಟ್. ಅಭಿಮಾನಿಗಳೇ
ಕ್ಲಾಪ್ ಮಾಡಿ ಎಲ್ಲ.
ಸೆವೆಂತ್.
ಇವಾಗ ಯಾರ ಯಾರ ಬಗ್ಗೆ ಆಕ್ಟಿಂಗ್ ಮಾಡಕ್ ಹೋಗ್ತಿದ್ಯಾ?
ದರ್ಶನ್.
ತಪ್ಪೆಲ್ಲಿ ನಡೆಯುತ್ತೋ ಅಲ್ಲಿ ಶಾಸ್ತಿ ಇರ್ತಾನೆ. ತಪ್ಪೆಲ್ಲಿ ನಡೆಯುತ್ತೋ ಅಲ್ಲಿ ಶಾಸ್ತಿ ಇರ್ತಾನೆ.
Eight ma'am. Three two one start. One more chance.
One more chance.
Last chance.
Last time.
Thank you.
ಎಲ್ಲ ಕ್ಲಾಪ್ ಮಾಡಿ.
Last ಎರಡು ಮೋನೋ ಆಕ್ಟ್.
ರಾಣಿ ಚೆನ್ನಮ್ಮ.
Yes ma'am.
ಕೆಂಪು ಮೂತಿಯ ಬ್ರಿಟಿಷರೇ, ನಿಮಗೆ ಏಕೆ ಕೊಡಬೇಕು ಕಪ್ಪ? ನೀವೇನು ಹುಟ್ಟಿರೋ ಬೆಳೆದಿರೋ? ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ಬಂಧು ಬಳಗವೇ? ಹೊರಡಿರಿ ಕೆಂಪು ಮೂತಿಯ ಕೋತಿಗಳೇ, ಭಾರತ ಬಿಟ್ಟು ತೊಲಗಿ.
ಯಾರ ತರ ಆಕ್ಟಿಂಗ್ ಮಾಡ್ತೀಯ?
ಪುಷ್ಪ ಪುಷ್ಪ ಪುಷ್ಪರಾಜ್ ಸಾಲ ಜುಗೇಗರಿ.
ಎಲ್ಲ ಕ್ಲಾಪ್ ಮಾಡಿ.
ಮ್ಯಾಮ್.
ಕ್ಲಾಪ್ ಮಾಡಿ, ಎಂಕರೇಜ್ ಮಾಡಿ.
ಲಾಸ್ಟ್ ಒನ್ ಯಾರ್ಯಾರ ಬರ್ತೀರಾ ಇಲ್ಲಿ?
ಲಾಸ್ಟ್ ಒನ್ ಸ್ಟೂಡೆಂಟ್ಸ್ ಯಾರ್ಯಾರ?
ಯಾವ ಆ್ಯಕ್ಟ್ ಮಾಡ್ತೀಯಾ?
ಗುರು ಶಿಷ್ಯ ಅವಾಗ್ಲಿಂದ ನೋಡ್ತಿದೀನಿ, ಒಂದ್ ಸೇರ್ ಕಡಲೆಕಾಯಿ ಖಾಲಿ ಆಯ್ತು, ಒಂದ್ ಬಾಲು ಹೊಡೆದಿಲ್ಲ. ಆಟ ಅನ್ನೋದು ರಕ್ತದಲ್ಲಿರ್ಬೇಕು, ದೇಹದಲ್ಲಿ ಸೋಮಾರಿತನದಲ್ಲ.
Three, two, one, start.
My name is Manoj K S. I am grade eight. ಪಟಾಕಿ ಯಾರ್ದೇ ಆಗಿರ್ಲಿ ಹಚ್ಚೋರ್ ನಾವು.
ಅವನಿಗೆ ಕಂಗ್ರ್ಯಾಚುಲೇಟ್ ಮಾಡಿ ಎಲ್ಲ.
Campus family, I would like to thank the V V C News Channel for giving us an opportunity. Thank you very much.